ಇವತ್ತು ರವೆ ಇಡ್ಲಿ ಮಾಡೋ ವಿಧಾನವನ್ನು ನೋಡೋಣ. 2 ಗ್ಲಾಸು ರವೆ ತೊಗೊಂಡಿದ್ದೀನಿ. 2 ಗ್ಲಾಸ್ ರವೆ, ಇಡ್ಲಿ ರವೆ. ಇದಕ್ಕೆ 2 ಗ್ಲಾಸ್ ರವೆಗೆ ಅರ್ಧ ಪಾವನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದ್ರ ಕಾಲಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಇವೆರಡನ್ನ 3 ತಾಸು ನೆನೆ ಇಡಬೇಕು. 3 ತಾಸು ಆದಮೇಲೆ ಈ ಥರ ಆಗುತ್ತೆ ಉದ್ದಿನಬೇಳೆ ಮತ್ತು ಅವಲಕ್ಕಿ. ಇದನ್ನು ಮಿಕ್ಸಿಗೆ ಹಾಕಬೇಕು. ರವೆನ ಇದೊಂದು 2ರಿಂದ 3 ಸರಿ ತೊಳಿಬೇಕು ಈ ಥರ ಕ್ಲೀನಾಗಿ. ಎಷ್ಟು ತೊಳಿತಾರೆ ಅಷ್ಟು ವೈಟಾಗಿ ಬರುತ್ತೆ ಇಡ್ಲಿ. 2ರಿಂದ 3 ಸರಿ ತೊಳೆದ್ರೆ ಕ್ಲೀನ್ ಆಗುತ್ತೆ ಎಲ್ಲ ರವೆ. ಇದು ರವೆ ಎಲ್ಲ ಕೆಳಗಡೆ ನಿಂತ ಮೇಲೇ ಬಸಿಬೇಕು, ಇಲ್ಲಾಂದ್ರೆ ರವೆ ಎಲ್ಲ ಬಂದ್ಬಿಡುತ್ತೆ ಹೊರಗಡೆ. ಈ ರವೆನ ಈ ಥರ ನೀರು ಇಲ್ದಂಗೆ ಬಸ್ಕೋಬೇಕು ಕ್ಲೀನಾಗಿ. 2ರಿಂದ 3 ಸರಿ ತೊಳೆದಿದ್ದೀನಿ ನಾನು. ಇವಾಗ ಉದ್ದಿನಬೇಳೆ ಮತ್ತು ಅವಲಕ್ಕಿನ ಮಿಕ್ಸಿಗೆ ಹಾಕೋಣ. ಈ ಕನ್ಸಿಸ್ಟೆಂಟ್ ಇರಬೇಕು ಇದು ಹಿಟ್ಟು. ನಾವು ಮಿಕ್ಸಿಗೆ ಹಾಕಿದ್ವಲ್ಲ ಉದ್ದಿನಬೇಳೆ ಮತ್ತು ಅವಲಕ್ಕಿನ 3 ಅವರ್ಸ್ ನೆನೆಸಿಟ್ಟಿದ್ರೆ ಚೆನ್ನಾಗಾಗುತ್ತೆ. ಇದನ್ನ ನಾವು ಇಡ್ಲಿ ರವಾದಲ್ಲಿ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಮತ್ತು ಇಡ್ಲಿ ರವೆ ಹಾಕಿದ್ವಲ್ವ, ಇದನ್ನು ಕ್ಲೀನಾಗಿ ಕೈಲಿಂದ ಕಲಿಸ್ಕೋಬೇಕು. ಈ ಅದಕ್ಕೆ ಕಲಸಿಡ್ಬೇಕು ಇಡ್ಲಿ ಹಿಟ್ಟನ್ನು. ಈ ಅದಕ್ಕೆ ಕಲಸಿಟ್ರೆ ಬೆಳಗ್ಗೆ ಇಡ್ಲಿ ಮಾಡೋಕ್ಕೆ 12 ಗಂಟೆ ಸಾಕಾಗುತ್ತೆ. ಬೇಗನೆ ಮಾಡ್ಬೋದು ಈಸಿಯಾಗಿ. ರಾತ್ರಿ ಇಡ್ಲಿ ಹಿಟ್ಟು ಕಲಸಿಟ್ಟಿದ್ವಲ್ಲ, ಬೆಳಗ್ಗೆ ತಡಿಯೆಲ್ಲ ಈ ಥರ ಉಬ್ಬಿರುತ್ತೆ ಚೆನ್ನಾಗಿ. ಇದಕ್ಕೆ ಉಪ್ಪು ಮತ್ತು ಸೋಡಾ ಪುಡಿ ಹಾಕೋಣ. ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಸೋಡಾ, ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಮಿಕ್ಸ್ ಮಾಡಿದ್ಮೇಲೆ ಒಂದು 5 ನಿಮಿಷ ಬಿಡಬೇಕು. ಇವಾಗ ಇಡ್ಲಿ ಮಾಡೋಕೆ ರೆಡಿ ಮಾಡ್ಕೊಳ್ಳೋಣ. ಮೊದಲು ಗ್ಯಾಸ್ ಹಚ್ತಾ ಇದ್ದೀನಿ. ಇಡ್ಲಿ ಪಾತ್ರೆ ಇಕ್ತಾಯಿದ್ದೀನಿ. 4ರಿಂದ 5 ಗ್ಲಾಸ್ ನೀರು ಹಾಕಿದ್ದೀನಿ. ಈ ನೀರು ಚೆನ್ನಾಗಿ ಪಳಪಳ ಕುದೀತಾ ಇರಬೇಕು. ಆವಾಗ ಇಡ್ಲಿ ಪಾತ್ರೆ ಇಕ್ಕೋಣ. ಇಡ್ಲಿ ಪಾತ್ರೆ ಸ್ವಲ್ಪ ಎಣ್ಣೆ ಹಾಕಿ ಸವರ್ತಾ ಇದ್ದೀನಿ ಸುತ್ತ.
ಈ ಥರ ಪಳಪಳ ಕುದೀತಾ ಇರಬೇಕು ನೀರು. ಇಡ್ಲಿ ಪಾತ್ರೆ ಇಡ್ತಾ ಇದ್ದೀನಿ. ಒಂದು 5 ನಿಮಿಷ ಆಗಬೇಕು. ಹಾಗಾದ್ರೆ ಮಾತ್ರ ನಿಮಗೆ ಅಂಟ್ಕೊಳಲ್ಲ ಇಡ್ಲಿ. ಇಡ್ಲಿ ಹಿಟ್ಟು ಈ ಥರ ಚೆನ್ನಾಗಾಗಿದೆ. ಇದನ್ನು ಇಡ್ಲಿ ಪಾತ್ರೆಗೆ ಹಾಕೋಣ. ಇಡ್ಲಿ ಹಿಟ್ಟು ಈ ಥರ ಹಾಕಿ ಇಡ್ಲಿ 15ರಿಂದ 20 ನಿಮಿಷ ಬೇಯಬೇಕು ಇದು. ಇವಾಗ ಇಡ್ಲಿ ಪಾತ್ರೆ ಮುಚ್ಚುತ್ತಾ ಇದ್ದೀನಿ. ಚಟ್ನಿ ಯಾವ ಥರ ಅಂತ ಮಾಡೋದು ನೋಡೋಣ. ಮೊದಲು ಶೇಂಗಾ ಬೀಜ ಹುರಿತಾ ಇದ್ದೀನಿ. ಶೇಂಗಾ ಬೀಜ ಹುರ್ಕೊಂಡಿದ್ದೀನಿ. ಈ ಥರ ಸಿಪ್ಪೆ ಬಿಟ್ಕೋಬೇಕಿದು. ನಾವು ಶೇಂಗಾ ಚಟ್ನಿ ಮಾಡ್ತಾ ಇರೋದು. ಈ ಥರ ಕೆಂಪಗಾಗಬೇಕಿದು. ಮತ್ತು ಚಟ್ನಿಗೆ ಏನು ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕಬೇಕು. ಇವಿಷ್ಟು ಹುರ್ಕೋಬೇಕು. ಶೇಂಗಾ ಆಗಿದೆ, ಇದನ್ನು ತೆಗೆದು ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೊಳ್ಳೋಣ. ಎಣ್ಣೆ ಹಾಕ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಪುದೀನ, ಸ್ವಲ್ಪ ಪುದೀನ ಕೊತ್ತಂಬರಿ ಎಲ್ಲ ಹಾಕ್ತಾಯಿದ್ದೀನಿ. ಇದನ್ನು ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ನಿಮಗೆ ಹಸಿ ವಾಸನೆ ಬಂದಂಗೆ ಅನಿಸುತ್ತೆ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಆಯಿತು. ಇವಾಗ ಇದಿಷ್ಟು ಮಿಕ್ಸಿಗೆ ಹಾಕೋಣ. ಶೇಂಗಾ ಬೀಜ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ನಾನು. ಇದಿಷ್ಟು ಮಿಕ್ಸಿ ಮಾಡಿದ್ರೆ ಚಟ್ನಿ ರೆಡಿ ಆಗುತ್ತೆ.
ರುಚಿ ತಕ್ಕಷ್ಟು ಉಪ್ಪು. ಚಟ್ನಿ ಮಿಕ್ಸಿ ಹಾಕಿದ್ಮೇಲೆ ಈ ಥರ ಆಗುತ್ತೆ. ಇದಕ್ಕೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ನಾನು. ಇಡ್ಲಿ ಯಾವ ಥರ ಬಂದಿದೆ ನೋಡೋಣ. ನೋಡ್ರಿ, ಈ ಥರ ಉಬ್ಬಬೇಕು, ಕೈ ಮುಟ್ಟಿದ್ರು ಅಂಟಬಾರ್ದು. ಇವಾಗ ಇಡ್ಲಿ ಆಗಿದೆ, ತೆಗೆದ್ಬಿಡೋಣ. 5 ನಿಮಿಷ ಆರಬೇಕು. ಇದನ್ನು ಕೈ ಹಿಂಗೆ ಹಿಂಗೆ ಪ್ರೆಸ್ ಮಾಡಿದ್ರೆ ಬಂದ್ಬಿಡುತ್ತೆ ಈಸಿಯಾಗಿ, ಸ್ಮೂತಾಗಿದೆ. ಎಲ್ಲೂ ಅಂಟ್ಕೊಂಡಿಲ್ಲ. ಬಿಸಿ ಬಿಸಿ ಇಡ್ಲಿ ಜೊತೆ ಚಟ್ನಿ ರೆಡಿಯಾಗಿದೆ.